ನಮಸ್ಕಾರ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಯುಗಾದಿ ಅಂದ್ರೆ ಹೊಸ ವರ್ಷ ಅಥವಾ ಸಂವತ್ಸರದ ಚೈತ್ರ ಮಾಸದ ಮೊದಲನೇ ದಿನ.
ಕಪ್ಪು ಪರದೆಯನ್ನು ನೋಡಿ ನಿಮಗೆ ಆಶ್ಚರ್ಯ ಆಯ್ತಾ? ಬ್ರಹ್ಮನು ಮೊದಲು ಅಸ್ತಿತ್ವಕ್ಕೆ ಬಂದಾಗ ಇದೇ ರೀತಿಯ ಆಶ್ಚರ್ಯವಾಗಿರಬಹುದೇನೋ? ವಿವಿಧ ಹಿಂದೂ ಗ್ರಂಥಗಳ ಪ್ರಕಾರ ಬ್ರಹ್ಮಾಂಡದ ವಾಸ್ತುಶಿಲ್ಪಿಯಾದ ಬ್ರಹ್ಮನು ಜನಿಸಿದಾಗ ಅವನು ಸೃಷ್ಟಿಯಲ್ಲಿ ಬೇರೆ ಯಾವ ಜೀವಿಯನ್ನು ಕಾಣಲಿಲ್ಲ. ಅವನು ಯಾರು, ಅವನು ಎಲ್ಲಿಂದ ಬಂದನು ಮತ್ತು ಅವನ ಉದ್ದೇಶವೇನು ಎಂದು ಎಲ್ಲ ದಿಕ್ಕುಗಳಲ್ಲಿ ಹುಡುಕಲಾರಂಭಿಸಿದನು. ಉತ್ತರಗಳು ಎಲ್ಲಿಯೂ ಸಿಗಲಿಲ್ಲ. ವಿಫಲವಾದ ಅವನು ಧ್ಯಾನಕ್ಕೆ ಹೋಗಲು ನಿರ್ಧರಿಸಿದನು. ಬ್ರಹ್ಮನ ಒಂದು ದಿನವು 4.32 ಶತಕೋಟಿ ಸಾವಿರ ವರ್ಷಗಳಿಗೆ ಸಮಾನ. ಈ ಲೆಕ್ಕದ ಪ್ರಕಾರದಂತೆ ಬ್ರಹ್ಮನು 100 ವರ್ಷಗಳ ಕಾಲ ಧ್ಯಾನ ಮಾಡಿದನು. ತದನಂತರ ಅವನಿಗೆ ದೈವಿಕ ಮೂಲವು ಬಹಿರಂಗವಾಯಿತು ಹಾಗೂ ಅವನು ವಿಶ್ವವನ್ನು ವಿನ್ಯಾಸಗೊಳಿಸುವ ಉದ್ದೇಶವನ್ನು ಕೂಡ ಅರ್ಥ ಮಾಡಿಕೊಂಡನು. ಈ ಸೃಷ್ಟಿಯ ಆದಿಯೇ ಯುಗಾದಿ.
ನಮ್ಮ ಮನೆಯಲ್ಲಿ ನಾವು ಚಂದ್ರಮಾನ ಯುಗಾದಿಯನ್ನ ಸೆಲೆಬ್ರೇಟ್ ಮಾಡ್ತೀವಿ. ಯುಗಾದಿ ಎಂದರೆ ಹೊಸ ಯುಗದ ಆರಂಭ ಮತ್ತು ವಸಂತಕಾಲ ಋತು ಪ್ರಾರಂಭ.
ವಸಂತ ಕಾಲದಲ್ಲಿ ಪ್ರಕೃತಿ ಮಾತೆಯು ಹಸಿರು ಶೃಂಗಾರ ಮಾಡಿಕೊಂಡು ನಲಿಯುವ ಸಮಯ, ಹಕ್ಕಿಗಳು ಗೂಡು ಕಟ್ಟುವ ಸಮಯ, ಕೋಗಿಲೆ ಇಂಪಾಗಿ ಹಾಡುವ ಸಮಯ, ಹಣ್ಣಿನ ರಾಜ ಮಾವು ಚಿಗುರುವ ಸಮಯ.
ಈ ದಿನ ನಾವು ವಿಶೇಷವಾಗಿ ಮಲ್ಲಿಗೆ ಹೂ ಮತ್ತು ಬೇವು ಬೆಲ್ಲ ದೇವರಿಗೆ ಆಫರ್ ಮಾಡ್ತೀವಿ. ಜೀವನದಲ್ಲಿ ಬೇವು ಬೆಲ್ಲ ಸುಖ ದುಃಖ ಸಿಂಬಲೈಸ್ ಆಗತ್ತೆ. ಪಂಚಾಂಗ ಶ್ರವಣ ಆಮೇಲೆ ನಾವು ರುಚಿ ರುಚಿಯಾದ ಹಬ್ಬದ ಊಟ ತಿನ್ನುತ್ತೇವೆ.
ಯುಗಾದಿ ಹಬ್ಬ ನಮ್ಮೆಲ್ಲರಿಗೂ ಶಾಂತಿ, ಸಂತೋಷ ಮತ್ತು ಸಮೃದ್ಧಿ ತಂದು ಕೊಡುವ ದಿನ. ಚೌತಿ ಚಂದ್ರನ ನೋಡಬೇಡ, ಬಿದಿಗೆ ಚಂದ್ರನ ಬಿಡಬೇಡ ಅಂತ ಮಾತಿದೆ. ಚಂದ್ರ ದರ್ಶನ ಮಾಡಕ್ಕೆ ನಾನು ಹೋಗ್ತಿದ್ದೀನಿ, ನೀವು ಬರ್ತೀರಾ?